ಜಶು, ಗುಡ್ ಮಾರ್ನಿಂಗ್. ಕೇಳಿಸ್ಲಿಲ್ಲ, ಕೇಳಿಸ್ಲಿಲ್ಲ.
Hello everyone, welcome back to Kashvija Kannada vlogs.
ಈಗೆದ್ರು?
ನಾನು ನಿಮ್ಮ ಭವ್ಯ ಮಂಜುನಾಥ್. ಸೊ ಗೈಸ್, ಇವತ್ತು ಬೆಳಿಗ್ಗೆಯಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಜಶು ಇವಾಗ ತಾನೇ ಎದ್ದು ಬಂದ್ಲು. ಅವಳು ಎದ್ದಿದ ತಕ್ಷಣ ಗುಡ್ ಮಾರ್ನಿಂಗ್ ಹೇಳೋದು ಅಭ್ಯಾಸ ಇದೆ, ಯಾರಿದ್ರೂ ಗುಡ್ ಮಾರ್ನಿಂಗ್ ಹೇಳ್ತಾಳೆ. ಅದಕ್ಕೆ ಇವಾಗ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ಲು ನನಗೂ ಕೂಡ. ನಮ್ಮಮ್ಮ ಬಂದು ಮನೆ ಕಸ ಎಲ್ಲ ಗುಡ್ಸ್ಕೊತಾ ಇದ್ದಾರೆ. ತೋಟದ ಹತ್ರ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ ಬೆಳಿಗ್ಗೆನೇ. ಅದಕ್ಕೆ ತೋಟದಿಂದ ಹೋಗಿ ಬರೋಷ್ಟರಲ್ಲಿ ಲೇಟ್ ಆಗ್ಬೋದು, ಮತ್ತೆ ಬಂದು ಮನೆ ಕೆಲಸಗಳು ಮಾಡ್ಕೊಳ್ಳೋದಕ್ಕಾಗಲ್ಲ, ಯಾಕೆಂದರೆ ಅಡುಗೆ ಸ್ಟಾರ್ಟ್ ಮಾಡಬೇಕಲ್ಲ ಬಂದಿದ ತಕ್ಷಣ ಟಿಫನ್ಗೆಲ್ಲ. ಅದಕ್ಕೆ ಕಸ ಎಲ್ಲ ಗುಡಿಸ್ಬಿಡ್ತೀನಿ ಅಂತ ಹೇಳಿ ಕಸ ಗುಡಿಸ್ಕೊತಾ ಇದ್ದಾರೆ. ಹಾಗೆಯೇ ಸ್ವಲ್ಪ ನೀರೊಲೆ ಕೂಡ ಹಾಗೇ ಉರಿ ಹಾಕ್ಬಿಟ್ರು. ನೀರೊಲೆ ಅಂತಲೂ ಕೂಡ ಕರೀತಾರೆ, ಅಂಡೆ ಒಲೆ ಅಂತಲೂ ಕೂಡ ಕರೀತಾರೆ, ಎರಡು ಥರನೂ ಕರೀತಾರೆ. ಸೊ ನೀರು ಒಲೆ ಅಂತ ಏನು ಕರೀತಾರೆ ಅಂತಂದರೆ, ಸೊ ಅಂಡೆಲಿ ನೀರಿರುತ್ತಲ್ಲ, ಸೊ ಅದನ್ನು ಕಾಯಿಸ್ತಾ ಇರ್ತೀವಲ್ಲ, ಸೊ ಅದಕ್ಕೋಸ್ಕರ ಅದರಲ್ಲಿ ನೀರನ್ನ ತುಂಬಿಡೋದ್ರಿಂದ ನೀರೊಲೆ ಅಂತ ಹೇಳಿ ಕರೆಯುವಂಥದ್ದು ಹಳ್ಳೀಲಿ. ಬಂದಿದ ತಕ್ಷಣ ತೋಟದ ಹತ್ರ ಬ ಹೋಗಿ ಬಂದಿದ ತಕ್ಷಣ ಸ್ನಾನ ಮಾಡ್ಕೋಬೋದಲ್ಲ ಅಂತ ನೀರಲ್ಲೇ ಕೂಡ ಉರಿ ಹಾಕ್ಬಿಡ್ತಾ ಇದ್ದೀವಿ, ಕಾಯ್ಕೊಂಡಿರುತ್ತೆ ನೀರು ಬರೋಷ್ಟರಲ್ಲಿ ಅಂತ. ಇಲ್ಲ ಅಂತಂದರೆ ಬಂದು ನಾವು ಉರಿ ಹಾಕ್ಕೊಂಡು ಸ್ನಾನ ಮಾಡೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅದೆಲ್ಲ ಆದಮೇಲೆ ಸ್ವಲ್ಪ ಜಶುಗೆ ಸಮಾಧಾನ ಮಾಡಿದೆ, ಯಾಕೆ ಅಂತಂದರೆ ಎದ್ದಿದ ತಕ್ಷಣ ಇನ್ನೂ ಅಷ್ಟು ಕಣ್ಬಿಟ್ಟು ನೋಡ್ತಾ ಇರಲ್ಲ ಅಲ್ವಾ, ನಿದ್ದೆಗಣ್ಣಿರುತ್ತೆ ಮಕ್ಕಳಿಗೆ. ಅವಳಿಗೆ ಸ್ವಲ್ಪ ಹಾಲೆಲ್ಲ ಕೊಟ್ಬಿಟ್ಟು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಬಿಡೋಣ ಅಂಥೇಳಿ ರಂಗೋಲಿ ಬಿಟ್ಕೊತಾ ಇದ್ದೀನಿ. ಫಸ್ಟೆಲ್ಲ ಹಿಂದಿನ ಕಾಲದಲ್ಲಿ ಸಿಮೆಂಟ್ ರೋಡೆಲ್ಲ ಏನೂ ಇರಲಿಲ್ಲ, ಅವಾಗೆಲ್ಲ ತೊಪ್ಪೆ ಎಲ್ಲ ತಗೊಬಂದು ತಾರಿಸಿ ರಂಗೋಲಿ ಬಿಡ್ತಿದ್ವಿ. ತುಂಬ ಚೆನ್ನಾಗಿ ಕಾಣೋದು ಆ ಥರ ರಂಗೋಲಿ ಬಿಡಬೇಕಾದ್ರೆ. ಇವಾಗಂತಂದರೆ ಸೊ ಇರೋದನ್ನ ನೀರನ್ನ ಎರ್ಚ್ಬಿಟ್ಟು ಸುಮ್ಮನೆ ಹಾಗೇನೆ ರಂಗೋಲಿ ಬಿಡೋವಂಥದ್ದು. ಹಿಂದಿನ ಕಾಲದಲ್ಲಿ ಮಾಡ್ತಿರೋ ಥರ ಎಲ್ಲ ಯಾರೂ ಮಾಡೋಕ್ಕೆ ಹೋಗೋದಿಲ್ಲ ಇವಾಗ. ಸೊ ಸಿಂಪಲಾಗಿ ರಂಗೋಲಿ ಹಾಕ್ತಾಯಿದ್ದೀನಿ, ಎರಡೆಳೆ ರಂಗೋಲಿ. ನನಗಂತೂ ಎರಡೆಳೆ ರಂಗೋಲಿ ಬಿಡಿಸೋದು ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಯಾಕೆ ಅಂತಂದರೆ ಚೆನ್ನಾಗಿ ಕಾಣಿಸುತ್ತೆ ಮನೆ ಮುಂದೆಗಡೆ ಎರಡೆಳೆ ರಂಗೋಲಿ, ಹಾಗೆಯೇ ಬೇಗ ಕೂಡ ಬಿಡಿಸಾಗುತ್ತೆ. ಅದಕ್ಕೋಸ್ಕರ ಎರಡೆಳೆ ರಂಗೋಲಿ ಬಿಡೋದಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಬಂದು ಟಿಫನ್ಗೆ ರೆಡಿ ಮಾಡ್ಕೊಂಡು ಮಾಡ್ಕೊಳ್ಳೋಣ ಅಂತ ಇವಾಗ ತೋಟದ ಹತ್ರ ಹೋಗ್ತಾ ಇದ್ದೀವಿ. ಫಸ್ಟು ಗಾಡೀಲಿ ಹೋಗೋಣ ಅಂತ ಅಂದ್ಕೊಂಡ್ವಿ ತೋಟದ ಹತ್ರ, ಅದಾದಮೇಲೆ ಬೇಡ ನಡ್ಕೊಂಡೇ ಹೋಗೋಣ ಅಂಥೇಳಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಯಾಕೆಂತಂದರೆ ಸ್ವಲ್ಪ ವಾಕ್ ಆದಂಗೆ ಆಗುತ್ತಲ್ಲ, ಸೊ ಅದಕ್ಕೋಸ್ಕರ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದೆಲ್ಲ ನಮ್ಮೂರ ಎಂಟ್ರೆನ್ಸ್ ಇದೆಲ್ಲ.
ಸ್ಕೂಲೆಲ್ಲ ಇರೋಂಥದ್ದು ಇಲ್ಲೇನೆ. ಈ ಕಡೆ ಎಲ್ಲ ಸುತ್ತ ಸ್ಕೂಲ್ಗಳಿದೆ. ಮತ್ತು ಮುಂದೆ ಹೋಗ್ತಾ ಹೋಗ್ತಾ ಅಷ್ಟೊಂದು ಮನೆಗಳೇನಿಲ್ಲ. ಈ ಕಡೆ ಒಂದು ರೈಟ್ ಸೈಡಲ್ಲಿ ಮನೆ ಕಾಣಿಸ್ತಾ ಇದೆಯಲ್ಲ, ಇದು ಲಾಸ್ಟ್ ಮನೆ. ಅಂದರೆ ಈ ಕಡೆಯಿಂದ ಹೋಗ್ತಾ ಊರು ಒಳಗಡೆಯಿಂದ ಹೋಗ್ತಾ ಲಾಸ್ಟ್ ಮನೆ. ಊರು ಒಳಗಡೆಗೆ ಬರಬೇಕಾದ್ರೆ ಫಸ್ಟ್ನೇ ಮನೆ ಅದು. ಸೊ ಇದು ನಮ್ಮೂರ ಎಂಟ್ರೆನ್ಸ್ ಬರಬೇಕಾದ್ರೆ ಹೋಗಬೇಕಾದ್ರೆ. ಸೊ ಇದೇ ರೋಡು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಬೆಳಗಿನ ಜಾವ ಹೋಗೋದಕ್ಕೆ. ನೋಡ್ತಾ ಇರ್ಬೋದು ನೀವು, ಸೂರ್ಯ ಅವಾಗ ತಾನೇ ಹುಟ್ತಾ ಇರೋಂಥದ್ದು. ಸ್ವಲ್ಪ ಬೇಗ ಎದ್ದಿದ್ವಿ ಇವತ್ತು. ಹಾಗೆಯೇ ಮನೆ ಕೆಲಸನ ಎಲ್ಲ ಸ್ವಲ್ಪ ಬೇಗ ಮುಗಿಸ್ಕೊಂಡು ತೋಟದ ಹತ್ರ ಹೋಗ್ತಾ ಇರಬೇಕಾದ್ರೆ ಸೂರ್ಯ ಅವಾಗ ತಾನೇ ಉದಯಿಸ್ತಾ ಇರೋದನ್ನ ನೋಡಿದ್ವಿ. ಮತ್ತು ಇದು ನಮ್ಮ ತೋಟದ ಎಂಟ್ರೆನ್ಸು. ಎಂಟ್ರೆನ್ಸು ಒಳಗಡೆ ಸ್ವಲ್ಪ ಹೋಗ್ಬೇಕಿಲ್ಲಿ. ಈ ಕಡೆ ಎಲ್ಲ ತೋಟ ಅಂತಂದರೆ ಈ ಕಡೆ ರೋಡ್ ಮಾಡ್ಕೊಂಡಿದ್ದೀವಿ ಓಡಾಡೋದಕ್ಕೆ. ಕಾರೆಲ್ಲ ಹೋಗ್ಬೇಕಲ್ಲ ಒಳಗಡೆ, ಸೊ ಸ್ವಲ್ಪ ದೂರ ಇರೋದ್ರಿಂದ. ಮತ್ತು ಹಾಗೆಯೇ ಕಾರ್ಗಳೆಲ್ಲ ಏನಾದರೂ ಇದ್ದರೆ ಈಚೆ ಕಡೆ ನಿಲ್ಸೋಕ್ಕಾಗಲ್ಲ ತೋಟದಿಂದ ಈಚೆಗಡೆ, ಅದಕ್ಕೆ ಸ್ವಲ್ಪ ಒಳಗಡೆ ಆದಂಗೆ ಮನೆ ಇದೆ ಈ ಕಡೆ. ಇದು ಒಳಗಡೆ ಸ್ವಲ್ಪ ಬಂದರೆ ಈ ಥರ ಕಾಣಿಸುತ್ತೆ. ಬಂದಿದ ತಕ್ಷಣ ತೋಟದ ಒಳಗಡೆಗೆ ಬಂದರೆ ಒಂದು ಚಿಕ್ಕ ಮನೆ ಇದೆ ಇಲ್ಲಿ. ಆ ಕಡೆ ಸ್ವಲ್ಪ ಮುಂದೆ ಹೋದರೆ ದೊಡ್ಡ ಮನೆ ಇದೆ, ಎರಡು ಮನೆ ಇದೆ. ಫಸ್ಟು ಈ ಕಡೆ ಇರೋಂಥ ಮನೆನ ಕಟ್ಸಿದ್ವಿ, ಫಸ್ಟ್ ಇದೆಯಲ್ಲ ಅದು. ಇನ್ನು ಆ ಕಡೆ ಸ್ವಲ್ಪ ಕಾಣಿಸ್ತಾ ಇದೆಯಲ್ಲ ಅದು ಆಮೇಲೆ ಕಟ್ಸಿರೋ ಅಂಥ ಮನೆ.
ಇದೊಂದು ಇದೊಂದು ಕಡಿಬೇಕೀಗ.
ಹ್ಮ್.
ಅಯ್ಯೋ ಮಸ್ತು, ಇದೊಂದೇ ಒಂದು ಕಡ್ದಿ ಸಾಕು.
ಇದು ಈಗ ಒಲಿ ಅಲ್ಲ, ಈಗ ಆಗುದಿಲ್ಲ ಕಂತಯ್ಯ.
ಕಡ್ಬಿಟ್ಟು ಗೆಡಗೆ ಹಾಕ್ಬೇಕು.
ಇವಾಗ ಹೇಳು.
ಗುಡ್ಡೆ ಮಾಡಿ ನಿಂಗೆ.
ಏನ್ನ
ಒಳಗಡೆ
ಇರು ಬಿಡಿಲಿ.
ಕೂತ್ಕೊಂಡು ಕಡಿಬೇಕಲ್ಲ ಬುಡಕ್ಕೆ.
ನೀನೇನು ಫೋಟೋ ತೆಗಿಬಿಡು, ನಾನು ತೆಗಿತೀನಿ.
ಇಲ್ಲೇ ಕೀರೆ ಮಡಿ ಮಾಡಿದ್ ನಾವು.
ಇದೇ ಅಲ್ವೇ?
ಹಿಂಗೆಲ್ಲ ಹಠ ಮಾಡಬಾರ್ದು ನನ್ನ ಜೊತೆ.
ಏ ಬುಡಕ್ ಕಡಿಯಲ್ಲ.
ಸೊ ಒಂದು ಎರಡು ದಿನದ ಹಿಂದೆನೇ ಕೀರೆಮಡಿ ಮಾಡಬೇಕು ಅಂತ ಸ್ವಲ್ಪ ಜಾಗ ಎಲ್ಲ ಮಾಡಿ ಅದನ್ನೆಲ್ಲ ಕಿತ್ಬಿಟ್ಟು ಹೋಗಿದ್ವಿ. ಆದರೆ ನಮ್ಮ ಅಪ್ಪಾಜಿ ಆ ಜಾಗದಲ್ಲಿ ಬೇಡ, ಸರಿಯಾಗಿ ಆಗಲ್ಲ ಈ ಗಿಡ ಇರೋದ್ರಿಂದ, ಇದ್ರ ನೆರಳು ಬೀಳುತ್ತೆ ಅದ್ರ ಮೇಲೆ, ಕೀರೆಮಡಿ ಮೇಲೆ ಅಂತ ಹೇಳ್ಬಿಟ್ಟು ಈ ಗಿಡನ ಕಟ್ಸಾಕ್ತಾ ಇದ್ದಾರೆ. ಯಾಕೆ ಅಂತಂದರೆ ಕೀರೆಮಡಿಗೆ ಬಿಸಿಲಿರ್ಬೇಕಲ್ವ. ಸೊ ನಾನು ಹಿಂದಿನ ವ್ಲಾಗಲ್ಲಿ ಕೂಡ ಹೇಳಿದ್ದೀನಿ ಕೀರೆಮಡಿಗೆ ಜಾಗ ಮಾಡಿದಾಗ. ಸೊ ಅದಕ್ಕೋಸ್ಕರ ಮತ್ತೆ ಹೇಳ್ತಾ ಇರೋಂಥದ್ದು, ಕೀರೆಮಡಿಗೆ ಬಿಸಿಲಿರ್ಬೇಕಂತೆ, ಅದಕ್ಕೋಸ್ಕರ ಆ ಗಿಡನ ಕಡ್ದಾಕ್ತಿದ್ವಿ. ಹಾಗೆಯೇ ಆ ಗಿಡದಲ್ಲಿ ಹೂ ಕೂಡ ಏನೂ ಬಿಡ್ತಿರ್ಲಿಲ್ಲ, ದಾಸವಾಳ ಗಿಡ ಅದು. ಆ ಹೂವು ಕೂಡ ಏನು ಬಿಡ್ತಿರ್ಲಿಲ್ವಲ್ಲ, ಇದ್ರೂ ಒಂದೇ ಇಲ್ಲದೆ ಇದ್ರೂ ಒಂದೇ ಅಂತ ಹೇಳಿ ಅದನ್ನು ಕಡ್ದಾಕಿದ್ವಿ. ಸೊ ಅದನ್ನು ಸ್ವಲ್ಪ ಸೈಡಿಗೆ ಮೂಲೆಗೆ ಹಾಕೋಣ ಅಂತ ಹೇಳಿ ತಗೊಂಡು ಹೋಗ್ತಾಯಿದ್ದೀನಿ. ಆ ಕಡೆ ಸ್ವಲ್ಪ ಚೆನ್ನಾಗೇ ಬಿಸಿಲು ಬೀಳುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ಬಿಸಿಲು ಬೀಳುತ್ತಲ್ಲ, ಬೇಗ ಒಣಗಿದ್ರೆ ಆ ಕಡೆ ಎಲ್ಲ ಸ್ವಲ್ಪ ಬೆಂಕಿ ಹಾಕ್ಬೋದು. ಕಳೆ ಎಲ್ಲ ಜಾಸ್ತಿ ಬೆಳ್ಕೊಂಡಿತ್ತು ಆ ಕಡೆ, ಅದಕ್ಕೋಸ್ಕರ ಅದನ್ನು ತೊಗೊಂಡೋಗಿ ಸೈಡ್ಗೆ ಹಾಕ್ತಾಯಿದ್ದೀನಿ. ಮತ್ತು ಈ ಕಡೆ ಅದ್ರ ಗೆಡ್ಡೆ ಏನಿದೆ ಅದನ್ನು ಕೂಡ ಕಿತ್ತಾಕ್ತಾ ಇದ್ದಾರೆ. ಯಾಕಂತಂದರೆ ಇದು ಗೆಡ್ಡೆ ಇದ್ದರೂ ಕೂಡ ದಾಸವಾಳ ಗಿಡ ಮತ್ತೆ ಚಿಗುರುತ್ತೆ, ಚಿಗುರೊಡ್ಕೊಂಡು, ಅದಕ್ಕೋಸ್ಕರ ಗೆಡ್ಡೆನೂ ಬೇಡ ಅಂತ ಹೇಳಿ ತೆಗ್ದಾಕಿ ಇದೇ ಜಾಗದಲ್ಲಿ ಕಿರೆಮಡಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದಾರೆ.
ಫಸ್ಟ್ ಮಾಡಿದ ಜಾಗದಲ್ಲಿ ಸ್ವಲ್ಪ ಡಸ್ಟು ಆ ಥರದ್ದೆಲ್ಲ ಜಾಸ್ತಿ ಇತ್ತು, ಈ ಮನೆ ಕಡೆಗೆ ಡಸ್ಟ್ ಇರುತ್ತಲ್ಲ, ಸೊ ಅದೆಲ್ಲ ಇದ್ದಿದ್ದರಿಂದ ಆ ಜಾಗ ಬೇಡ, ಈ ಕಡೆ ಮಣ್ಣು ಕೂಡ ಚೆನ್ನಾಗಿದೆ. ಹಾಗೆ ನಾವು ಫಸ್ಟು ಇಲ್ಲೇ ಕೀರೆಮಡಿ ಮಾಡ್ಕೊತಿದ್ವಿ ತೋಟದಲ್ಲೇನೆ. ಇವಾಗ ಒಂದು ಸ್ವಲ್ಪ ವರ್ಷದಿಂದ ಮನೆ ಹಿಂದೆಗಡೆ ಮಾಡ್ಕೊತಿದ್ದಿದ್ದು ಕೀರೆಮಡಿನ. ಅದಕ್ಕೆ ಇದು ಹೆಂಗಿದ್ರು ಹಳೆ ಜಾಗನೇ ಅಲ್ವಾ ಕೀರೆಮಡಿ ಜಾಗ, ಇಲ್ಲೇ ಮಾಡೋಣ ಅಂಥೇಳಿ ಅಲ್ಲೇ ಎಲ್ಲ ಜಾಗನ ಮಾಡ್ಕೊತಾ ಇದ್ದಾರೆ. ಮತ್ತು ಆ ಕಡೆ ಎಲ್ಲ ಸ್ವಲ್ಪ ಸತ್ತೆ ಬೆಳ್ಕೊಂಡಿತ್ತು, ಅದು ಬೇಡದೇ ಇರೋದೆಲ್ಲ ಬೆಳ್ಕೊಂಡಿರುತ್ತಲ್ಲ, ಸೊ ಅದನ್ನೆಲ್ಲ ಇವಾಗ ನಮ್ಮಮ್ಮ ತೆಗೆದು ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಜಶು ಅಂತೂ ಒಂದು ಕಡೆ ಅಂತೂ ಇರೋದಿಲ್ಲ. ನಮ್ಮ ಅಮ್ಮನ ಹತ್ರ ನನ್ನ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದಾಳು, ಹೋಗಿ ಫೋನ್ ಕೊಡ್ತಾ ಇಲ್ಲ ಅಮ್ಮ ಅಂತ. ಇಲ್ಲಿ ನೋಡಿ ಕೋಲ್ ಗುದ್ಲಿ ತೊಗೊಂಡು ಇವಾಗ ಅಗಿತಾ ಇದ್ದಾಳೆ ಇಲ್ಲಿ. ಅವಳಂತೂ ಸುಮ್ಮನೆ ಅಂತೂ ಇರಲ್ಲ, ನಾವಂತೂ ಸುಮ್ಮನೆ ಇರ್ಸೋಕ್ಕೂ ಆಗಲ್ಲ ಅವಳನ್ನ. ಸರಿ ಅವಳು ಇಷ್ಟ ಬಂದಂಗೆ ಆಟ ಆಡ್ಕೊಂಡಿರಲಿ, ಹೆಂಗಿರು ತೋಟದ ಹತ್ರ ಬಂದಿದ್ದೀವಲ್ಲ ಅಂಥೇಳಿ ಸುಮ್ಮನೆ ಇದ್ವಿ. ಶಂಭು ಅಂಕಲ್ ಅಂತಂದರೆ ಇವರೇನೇನೆ. ಸೊ ಇವರೇ ನಮಗೆ ಯಾವಾಗ್ಲೂ ಕೀರೆಮಡಿ ಮಾಡಿಕೊಡೋ ಅಂಥದ್ದು ವರ್ಷ ವರ್ಷ. ಇವಾಗ ಈ ಕಡೆ ಸ್ವಲ್ಪ ನವಿಲ್ ಸೌಂಡ್ ಬರ್ತಾಯಿತ್ತು, ಇರ್ಬೋದೇನೋ ನವಿಲು ಅಂತ ಹೇಳಿ ಈ ಕಡೆ ಮನೆ ಹಿಂದೆಗಡೆ ಹೋಗ್ತಾ ಇದ್ದೀವಿ.
ಬಾಯಲ್ಲಿ ಈ ಕಡೆ ಇದು ನಾನು ಕಾಣಿಸಿದ್ರೆ ತೋರಿಸ್ತೀನಿ, ಇದು ಎಲ್ಲೂ ಒಂದು ಕಾಣಿಸ್ತಾನೆ ಇಲ್ಲ. ನವಿಲು ಬರೀ ಕೂಗ್ತೈತೆ, ಕೂಗೋ ಸೌಂಡ್ ಮಾತ್ರ ಕೇಳಿಸ್ತೈತೆ, ಕಾಣಿಸ್ತಾ ಇಲ್ಲ. ಆದರೆ ತೋರಿಸ್ಲಾ? ಹ್ಞೂ, ಇರು ತೋರಿಸ್ತೀನಿ.
ಕೂಗ್ತದೆ ಅಷ್ಟೇ.
ಹಾಂ ನೋಡ್ದಾ, ಅದಕ್ಕೆ ಕಾಣಿಸ್ತಾ ಇಲ್ಲ. ಇರಪ್ಪ, ಕೂಗ್ತೈತಷ್ಟೇ ಅಂತ ಹೇಳಿದ್ದು.
ಅಮ್ಮ
ಹ್ಞೂ ಹ್ಞೂ ಏನಮ್ಮ
ಅಮ್ಮ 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 ಅಚ್ಚೆ
ಸ್ಲಿಪ್ಪರ್ ಬಿಟ್ಟ ಕೆಳಗಡೆ, ಏನಾಗಲ್ಲ ಬಿಡು, ಹುಷಾರು. ದಿಂಡ್ ಮೇಲೆ ಕೂತಿದ್ಯಾ? ಇಲ್ಲ ಪಾಪು, ಇಲ್ಲಿ ನವಿಲು ಯಾವ ಕಡೆ ಹೋಯ್ತು?
ಕೂಗ್ತೈತೆ ಅಷ್ಟೇ.
ಹ್ಞೂ, ಎಲ್ಲಿ?
ಎಲ್ಲ ನೋಡ್ಕೊಬಲ್ವಾ ಅಲ್ಲಿ
ಆ ಕಡೆ ಎಲ್ಲ ಬೇಡ,
ಬೇಕು.
ಅದು ಬೇರೆಯವ್ರ ತೋಟ ಅಲ್ವಾ.
ಇದು
ಕೂಗ್ತೈತೆ ನೋಡಿ, ಹೆಂಗೆ ಕೂಗ್ತೈತೆ ನವಿಲು. ಎಲ್ಲೈತೋ ಗೊತ್ತಿಲ್ಲ, ಆದ್ರೆ ಕೂಗ್ತೈತೆ ಅಷ್ಟೆ.
ಓಡ್ಬೋದು.
ಓಡ್ ಬರ್ಬೇಕಾ? ನೀನು ಓಡು, ಓಡ್ತಾ ಇದೀಯಲ್ಲ.
ಬಾ ಓಡ್ ಬಾ
ಹ್ಞೂ ಓಡು ಓಡು,
ಓಡ್ ಬಾ.
ಹ್ಞೂ ಓಡು, ಓಡ್ ಬರ್ತಾ ಇದ್ದೀನಿ.
ಅಂದರೆ ಅವೇ ಕೂಗ್ತಾವ ಆ ಕಡೆಗೆಲ್ಲೋ, ಎಲ್ಲೂ ಒಂದು ಕಾಣಿಸ್ತಾನೆ ಇಲ್ಲ. ಬೈಲಿ ಇದು ಮುಟ್ಟಿ ಗಿಡನ, ಈ ಎಲೆ ಮುಟ್ಟೋದನ್ನ ಮುಟ್ಟು. ಇಲ್ಲಿ ನೋಡಿಲಿ, ನೋಡ್ದಾ ಹೆಂಗ್ ಮುನ್ಸ್ಕೊತದು ನೋಡು, ಹೆಂಗ್ ಮಡ್ಸ್ಕೊಬಿಡ್ತು ನೋಡು. ಏ ನೀನ್ ಮುಟ್ಟ ಆಗಿ ಅದನ್ನೇ ಮುಟ್ಬಾರ್ದು ಎಲೆನ, ಇದು ಬೇರೆದ್ ಮುಟ್ಟು, ಅದು ಮಡ್ಚ್ಕೊಬಿಟ್ಟೈತಿ ಇವಾಗ. ಅದಿನ್ನೂ ಲೇಟು ಬಿಚ್ಕೊಳ್ಳೋದು. ಹತ್ರ ಬಾ. ಹ್ಞೂ ಸ್ವಲ್ಪ ಮುಚ್ಕೋತ ಅಷ್ಟೇ, ನೀನು ಕರೆಕ್ಟಾಗಿ ಟಚ್ ಮಾಡಿಲ್ಲ ಅದನ್ನ. ಕರೆಕ್ಟಾಗಿ ಟಚ್ ಮಾಡು. ಏ ನೋಡ್ದಾ, ಏನು ಗೊತ್ತಾ ಅದು, ನಾವು ಕರೆಯೋದು ಅದನ್ನ ಮುಟ್ರು ಮುನಿ ಸೊಪ್ಪು ಅಂತ. ಮುಟ್ಟಿದ್ರೆ ಮುನ್ಸ್ಕೊಬಿಡುತ್ತೆ ಅದು ಮುಟ್ಟಿದ ತಕ್ಷಣ ನೋಡು ತಾನೇ. ಹ್ಞೂ ಎಲೆ ಎಲೆ ಮಾತ್ರ ಹಂಗಾಗದು. ಇಲ್ಲಿ ನೋಡಿಲಿ, ಇಲ್ಲಿ ನೋಡ್ದಾ, ನೋಡು ನೋಡು,
ಎಲ್ಲ ಇನ್ನೊಂದು.
ಇಲ್ಲಿ ಇದನ್ನ ಮುಟ್ಟಿದ್ನ, ಇಲ್ಲಿ ಇದೆಲ್ಲ ನೋಡು, ಇದೆಲ್ಲ ಇನ್ನೂ ಚಿಗುರುತೈತಲ್ಲ ನೋಡ್ದಾ, ಎಷ್ಟು ಬೇಗ ಮುನ್ಸ್ಕೊಬಿಡ್ತು. ಇದನ್ನ ಮುಟ್ಟು, ಇದನ್ನ ಇದನ್ನ. ಏ ಬಾ, ಏ ಹಾಂ ಮುಟ್ಟು, ಹುಷಾರು ಆಯ್ತಾ.
ಏ ನಾನು ಇದು ಮುಟ್ಬಿಟ್ಟು ಬರ್ತೀನಿ.
ಸೊ ಗೈಸ್, ಇದು ಬಂದುಬಿಟ್ಟು ಬೂಸುಂಡೆಕಾಯಿ ಅಂತ ಹೇಳಿ ಇದನ್ನು ತರಕಾರಿ ಸಾಂಬಾರು ಜೊತೆಗೆಲ್ಲ ಹಾಕಿ ಮಾಡ್ತಾರೆ. ಹಾಗೆಯೇ ಇದು ಕೆಮ್ಮಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಎಷ್ಟೋ ಜನಕ್ಕೆ ಈ ಕಾಯಿ ಗೊತ್ತಿಲ್ಲ. ಹಾಗೆಯೇ ಈ ಕಾಯಲ್ಲಿ ಚಟ್ನಿ ಕೂಡ ಮಾಡ್ತಾರೆ ರೊಟ್ಟಿಗೆ. ಆವಾಗಂತೂ ಇದ್ದಿದ್ದು ಚೆನ್ನಾಗಿರುತ್ತೆ. ಸ್ವಲ್ಪ ಕೆಮ್ಮೆಲ್ಲ ಬಂದಾಗ ತುಂಬ ಒಳ್ಳೇದು ಈ ಕಾಯಿ. ಸೊ ನಿಮಗೇನಾದರೂ ಈ ಕಾಯಿ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಸೊ ಈ ಕಾಯಿ ಹೆಲ್ತ್ಗೆ ತುಂಬ ಒಳ್ಳೆಯದು ಬೂಸುಂಡೆಕಾಯಿ. ಸೊ ಅದಕ್ಕೆ ಸಾಂಬಾರಿಗೆ ಅಂತ ಹೇಳಿ ಸ್ವಲ್ಪ ಕಿತ್ಕೊಂಡ್ವಿ, ಚೆನ್ನಾಗಿರುತ್ತೆ ಮಾಡೋಣ ಅಂತ ಹೇಳಿ. ತರಕಾರಿ ಸಾಂಬಾರಿಗೂ ಮಾಡ್ತಾರೆ, ಹಾಗೆಯೇ ಹುಳ್ಳಿ ಕಾಳು ಹಾಕಿ ನಮ್ಮ ಕಡೆ ಹುಳಿ ಮಾಡ್ತಾರೆ. ಸೊ ಅದ್ರ ಜೊತೆ ಕೂಡ ಹಾಕಿ ಮಾಡ್ತಾರೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಹುಳ್ಳಿಕಾಳು ಮತ್ತು ಬೂಸುಂಡೆಕಾಯಿ, ಬದನೆಕಾಯಿ ಎಲ್ಲ ಹಾಕಿ ಹುಳಿ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇದೇ ಅದ್ರ ಗಿಡ ಈ ಕಡೆ ತೋಟದ ಹತ್ರ ಬಿಟ್ಟಿತ್ತು ಅಂತ ಹೇಳಿ ಸ್ವಲ್ಪ ಕಿತ್ಕೊಂಡೆ. ಸೊ ಈ ಬೂಸುಂಡೆಕಾಯಿ ನಿಮಗೂ ಕೂಡ ಬ ಗೊತ್ತಿದ್ರೆ ನೀವೇನಾದರೂ ಈ ಸಾಂಬಾರು ಇದರಲ್ಲಿ ಸಾಂಬಾರೆಲ್ಲ ಮಾಡಿದರೆ ಈ ಕಾಯಿನ ಯೂಸ್ ಮಾಡಿ ಕಮೆಂಟ್ ಮೂಲಕ ತಿಳಿಸಿ. ಸೊ ನನಗೂ ಒಂಥರ ಖುಷಿ ಆಗುತ್ತೆ, ಯಾಕೆ ಅಂತಂದರೆ ತುಂಬ ಜನಕ್ಕೆ ಆ ಕಾಯಿ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಎಷ್ಟೊಂದು ಜನದ ಹತ್ರ ಅದನ್ನು ಕೇಳಿದ್ದೀನಿ. ಈ ಕಾಯಲ್ಲಿ ನಾವೇನಾದ್ರು ಸಾಂಬಾರು ಮಾಡ್ಕೊಂಡು ತಗೊಂಡು ಹೋದಾಗ ಇದು ನಾವು ನೋಡೇ ಇಲ್ವಲ್ಲ, ತಿಂದೇ ಇಲ್ಲ ಅಂತ ಹೇಳಿ. ಒಳಗಡೆ ಅದು ಆ ಕಾಯಲ್ಲಿ ಸ್ವಲ್ಪ ಗಸಗಸೆ ಹಣ್ಣಲ್ಲಿ ಬರುತ್ತಲ್ಲ ಇದು, ಆ ಥರ ಸ್ವಲ್ಪ ಇರುತ್ತೆ. ಸೊ ನಾನು ಆಫೀಸಿಗೂ ಕೂಡ ಎಷ್ಟೊಂದು ಸಲ ತಗೊಂಡೋಗಿದ್ದೀನಿ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ. ಆವಾಗ ಕೂಡ ತುಂಬ ಜನಕ್ಕೆ ಗೊತ್ತಿರಲಿಲ್ಲ ಆ ಕಾಯಿ ಬಗ್ಗೆ. ಹಾಗಾಗಿ ನಾನು ಆ ಕಾಯಿನ ನನ್ನ ಲಾಗಲ್ಲಿ ತೋರಿಸ್ತಾ ಇರೋವಂಥದ್ದು. ಹಾಗೆಯೇ ಇವಾಗ ಅಮ್ಮ ಪೂರ್ತಿ ಕಸ ಎಲ್ಲ ಗುಡಿಸ್ತಾ ಇದ್ದಾರೆ ಇಲ್ಲಿ ಈಚೆಗಡೆದು. ಇದನ್ನ ಎಷ್ಟೇ ಕಸ ನಾವು ಗುಡಿಸಿದ್ರು ಅದು ಮತ್ತೆ ನಾಳೆ ಬೆಳಿಗ್ಗೆ ಇದೇ ಥರ ಆಗುತ್ತೆ. ಯಾಕಂತಂದರೆ ಹೊರಗಡೆ ಇರೋದ್ರಿಂದ ಎಲೆಗಳೆಲ್ಲ ಜಾಸ್ತಿ ಬಂದು ತುಂಬಿಕೊಳ್ಳುತ್ತೆ. ಬೆಳಿಗ್ಗೆನೂ ಪಾಪ ಕಸ ಗುಡಿಸೋದೇ ಆಯಿತು, ಬೆಳಿಗ್ಗೆ ಎಲ್ಲ ಮನೇಲಿ ಕಸ ಗುಡಿಸಿದ್ರು, ಇವಾಗೆಲ್ಲ ತೋಟದ ಹತ್ರ ಕಸ ಗುಡಿಸ್ತಾ ಇದ್ದಾರೆ. ಸೊ ಇವಾಗ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಕೀರೆ ಮಡಿ ಎಲ್ಲ ರೆಡಿ ಮಾಡಿ ಆಮೇಲೆ ಮನೆಗೆ ಹೋಗೋಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಗೇ ಆಗುತ್ತೆ. ಆದಷ್ಟು ಬೇಗ ಹೋಗೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀವಿ ನಾವೂ. ಏಕೆಂತಂದರೆ ಮನೆಗೆ ಹೋಗಿ ಇನ್ನೂ ಟಿಫನ್ ಎಲ್ಲ ರೆಡಿ ಮಾಡಬೇಕಲ್ಲ, ಅದಕ್ಕೋಸ್ಕರ.
ಈ ಗಿಡನ ಕಡ್ದಾಕ ಇದು ಬೇಡ, ಯಾಕೆ ಅದು ಸುಮ್ಮನೆ.
ಈಗ ತಗೋಬ ನೀರ.
ಏನ ನೀರು ಕಟ್ಟಬೇಡ
ಓಹೋ, ಹಂಗೆ ಉಳಿತದೆ.
ಇಲ್ಲಿ ನೀರದೆ
ರೋ, ಅವ್ರು ನೀರು ಕಟ್ಟಿ ಹುಟ್ಟೇ ಇಲ್ಲ.
ಯಾರ್ದು
ಮಲ್ಲಿಕಾರ್ದು ಖುಷಿಯಾಗೇ ಇರ್ಬೇಕದು.
ತಗೋಬಾ, ಸುಮ್ಮನೆ ಬೆಂದೋತದೆ.
ಬ್ಯಾ
ನಾವು ಏನು ನೀರು ಕಟ್ಟಿರ್ಲಿವ ಅಲ್ಲಿ?
ಯಾರು
ನಾವು
ಅವಳು ಬಾರಿ.
ರೀ? ನಮ್ದಕ್ಕೂ ಇದು ಹಳೆ ಭೂಮಿ, ಹಳೆ ಭೂಮಿ ಚೆನ್ನಾಗಿ ಹುಡ್ತದೆ.
ನೀನ್ ತಗೋಬಾ ನೀರ.
ನೀರು ನೀರು ತಂದ್ಕೊಡು.
ನೀರು ಹಾಕು ಹೋಯ್ತು ರೋ ಎಲ್ಲ.
ಅವಳು ಕರ್ಕೊ ಬರ್ಬೇಕಿತ್ತು ಅವಳನ್ನಿಯ.
ಅವಳಲ್ಲ, ಅವನ್ ಯಾವ ಇವನ್ ಮಾಡಿದ್ದು ಎಲ್ಲ.
ಹಾಂ,
ನಾವದು ನೀರು ಕಟ್ಟಿರಲಿಲ್ಲ, ಹಂಗೆ ಇದ್ದು.
ನಮ್ಮ ತೋಟದಲ್ಲಿ ಏನ್ ಮಾಡ್ತಾ ಇದ್ದೀನಿ?
ಅವಳು ಬಾರಿ.
ನಿನಗೆ ಗೊತ್ತಿಲ್ವಾ? ಕೀರೆ ಮಡಿ ಮಾಡ್ತಾ ಇದ್ದೀವಿ.
ನಾನು ಮತ್ತೆ
ಬಕೆಟ್ನ ಒಯ್ದು ಕೊಡ.
ಅಯ್ಯೋ, ಬಕೆಟ್ ನಾವು ಒಂದು ಉಯಿ ತಂಬು, ಒಂದು ಪಾಟಿ ಅಂದ್ರೆ ಒಂದು ಪಾಟಿ ಉಯ್ಯೋ ತಗೊಳ್ಳೋ.
ಅದೇ ಅಲ್ಲ.
ಸೊ ಗೈಸ್, ಇವಾಗ ಕೀರೆ ಮಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸ್ವಲ್ಪ ಆ ಕಡೆ ಈ ಕಡೆ ಎರಡು ಪಾತಿ ಮಾಡಿಕೊಂಡು ಇವಾಗ ಅದಕ್ಕೆಲ್ಲ ನೀರು ಕಟ್ತಾ ಇದ್ದಾರೆ. ಸೊ ಈ ಥರ ನೀರು ಕಟ್ಟಿದ್ರೆ ಭೂಮಿ ಸಾಫ್ಟ್ ಆಗುತ್ತೆ ಅಂತ ಹೇಳಿ ಈ ಥರ ಮಾಡ್ಕೊಳ್ಳೋ ಅಂಥದ್ದು.
ಹ್ಞೂ, ಅದಕ್ಕೆ ನೀರು ಇರಬೇಕು ಅನ್ನೋದು ಇನ್ನೇ ಅದಕ್ಕೆ
ಅಮ್ಮ, ಗುಲಾಬಿ ಹೂವ.
ಬರೀ ಕಾಣಲ್ಲ ಹೆಂಗ್ ಮಾಡಿದ್ರು.
ಅಮ್ಮ, ಇಲ್ಲಿ ಇಲ್ಲಿ ಗುಲಾಬಿ ಹೂವ ತಗೋ, ಗುಲಾಬಿ ಹೂವ.
ಹ್ಞೂ, thank you.
Welcome. ಅಮ್ಮ, ಇದೆಲ್ಲ
ನೋಡು.
ಅದಿಟ ಕಳ್ಸಂಬ.
ಇಲ್ಲ ಮನೆ ಹೂವ ಕಿತ್ತಾಕ್ಬಿಡ್ತದೆ ಮಗ ಎಲ್ಲಾನುವೆ.
ಏಯ್.
ನಮ್ಗೆ ನಮ್ಗೆ ತಾನೇ ಇದು ಗುಲಾಬಿ ಹೂವ. ಅಮ್ಮ, ಗುಲಾಬಿ ಹೂವ ಇಲ್ಲಿ, ಅಮ್ಮ ಇಲ್ಲಿ, ಅಮ್ಮ ಇಲ್ಲಿ, ಇಲ್ಲಿ.
ಸೊ ಗೈಸ್, ಇವಾಗ ಕೀರೆ ಮಡಿ ಎಲ್ಲ ಸ್ವಲ್ಪ ಮಾಡಾಗಿದೆ. ಇವಾಗ ಏನಂತ ಅಂದರೆ ಸ್ವಲ್ಪ ಬಗಡ ಥರ ಮಾಡ್ಕೊಂಡಿದ್ದಾರೆ ಕೀರೆ ಮಡಿ ಒಳಗಡೆ, ಯಾಕೆಂದರೆ ಭೂಮಿ ಇನ್ನೂ ಸಾಫ್ಟ್ ಆಗಲಿ ಅಂತ, ಹಾಗೆ ಚೆನ್ನಾಗಿ ನೀರಲ್ಲಿ ಅದು ನೆನೀಲಿ ಅಂತ ಹೇಳಿ ಈ ಥರ ಮಾಡಿರೋವಂಥದ್ದು. ಇವಾಗ ಒಂದು ಕೋಲ್ ತೊಗೊಂಡು ಸೊ ಅದಕ್ಕೆ ಒಂದು ಸಮ ಮಾಡ್ತಾ ಇದ್ದಾರೆ ಕೀರೆ ಮಡಿನ. ಇವಾಗ ಏನಂತಂದರೆ ಒಂದು ಕಡೆ ಹಗ್ಗು ಬಾರೆ ಈ ಕಡೆ ಇರುತ್ತಲ್ವ, ಸೊ ಅಪ್ ಆ್ಯಂಡ್ ಡೌನ್ ಇರೋದ್ರಿಂದ ಅದು ಒಂದೇ ಸಮನಾಗಿರಬೇಕು ಅಂತ ಹೇಳಿ ಈ ಥರ ಸಮ ಮಾಡ್ತಾ ಇರೋಂಥದ್ದು. ಅಂದ್ರೂ ಇವಾಗ ಅಷ್ಟೊಂದು ಗೊತ್ತಾಗಲ್ವಂತೆ, ಯಾಕಂತಂದರೆ ನೀರಿರೋದ್ರಿಂದ ಯಾವ ಕಡೆ ಹಗ್ಗಿದೆ ಯಾವ ಕಡೆ ಬಾರೆ ಇದೆ ಅಂತ. ಸ್ವಲ್ಪ ಒಣಗಿದ ಮೇಲೆ ಇನ್ನೂ ನೀಟಾಗಿ ಗೊತ್ತಾಗುತ್ತೆ ನಮಗೆ ಯಾವ ಕಡೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇವಾಗ ಬಗಡ ಥರ ಎಲ್ಲ ಮಾಡ್ಕೊಂಡಿದ್ದೀವಲ್ವ, ಇದು ಸಂಜೆ ಅಷ್ಟರಲ್ಲೆಲ್ಲ ಸ್ವಲ್ಪ ಒಣಗಿಬಿಡುತ್ತೆ. ಸೊ ಅದು ಒಣಗಿದಾಗ ನಮಗೆ ಗೊತ್ತಾಗುತ್ತೆ ಹೆಂಗಿದೆ ಏನು, ಒಂದು ಸಮ ಇದೆಯಾ ಇಲ್ವಾ ಅಂತ. ಅವಾಗೇನಾದರೂ ಒಂದು ಸಮ ಇಲ್ಲ ಅಂತಂದರೆ ಸೊ ನಾವು ಮತ್ತೆ ಸ್ವಲ್ಪ ನೀರು ಹಾಕಿ ಸಮ ಮಾಡ್ಕೋಬೋದು ಅವಾಗ. ಅದಕ್ಕೋಸ್ಕರ ಇವಾಗ ಈ ಥರ ಮಾಡ್ತಾ ಇರೋವಂಥದ್ದು, ಅಪ್ ಆ್ಯಂಡ್ ಡೌನ್ ಇದೆಯಾ ಅಥವಾ ಕರೆಕ್ಟಾಗಿದೆಯಾ ಅಂತ ನೋಡ್ಕೊಳ್ಳೋದಕ್ಕೆ.
ಹೂವ ಹೂವ ಗುಲಾಬಿ ಹೂವ ಹೂವ ಗುಲಾಬಿ ಹೂವ ಹೂವ.
ಸೊ ಗೈಸ್, ಇವಾಗ ಸಂಜೆಯಿಂದ ನಾನು ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ತೋಟದ ಹತ್ರ ಕೀರೆ ಮಡಿಗೆಲ್ಲ ರೆಡಿ ಮಾಡಿ ಬಂದ್ವಿ. ಇವಾಗ ಕೀರೆ ಮಡಿ ಬಿತ್ತಬೇಕಲ್ಲ, ಅದಕ್ಕೋಸ್ಕರ ಏನಂತಂದರೆ ಬೀಜ ಎಲ್ಲ ಏನು ಬಿತ್ತುತ್ತಾ ಇಲ್ಲ. ಇವಾಗ ಆಲ್ರೆಡಿ ನಮ್ಮ ಮನೆ ಹಿಂದೆ ಕೀರೆ ಮಡಿ ಇದೆ. ಸೊ ಅದೇ ಮಡಿನ ಸ್ವಲ್ಪ ಬೇರೆಲ್ಲ ಬಿಟ್ಕೊಂಡಿರುತ್ತಲ್ಲ ಆ ಮಡಿ, ಆ ಮಡಿಲೇನೆ ಈ ಥರ ಕೋಲ್ ಕೋಲ್ಗುದ್ಲಿ ತೊಗೊಂಡು ಹಾಕ್ಕೊಂಡು ಬೇರು ಸಮೇತ ನೆಟ್ಬಿಡೋಣ ಅಂತೇಳಿ ಕಿತ್ಕೊಳ್ತಾ ಇದ್ದೀವಿ. ಸೊ ಯಾವ ಥರ ಆಗುತ್ತೆ ಏನನ್ನೋದು ಗೊತ್ತಿಲ್ಲ, ಚೆನ್ನಾಗಿ ಆಗುತ್ತಂತೆ ಈ ಥರ ಹಾಕಿದ್ರು. ಅದಕ್ಕೆ ನೋಡೋಣ, ಒಂದು ಸಲ ಟ್ರೈ ಮಾಡೋಣ, ಅಕಸ್ಮಾತ್ ಬಂದಿಲ್ಲ ಅಂತಂದರೆ ಬೀಜ ಚೆಲ್ಲಿದ್ರಾಯ್ತು ಅಂಥೇಳಿ ಇವಾಗ ಗೆಡ್ಡೆನ ಕಿತ್ಕೊಳ್ತಾ ಇದ್ದೀವಿ. ಏನಂತ ಅಂದರೆ ಇದು ಕೀರೆ ಮಡಿ ತೆಗಿತಾ ಇರೋ ಕಾರಣ ನಾವು ಮನೆ ಹಿಂದ್ಗಡೆ ಶೀಟ್ ಹಾಕಿಸ್ಬೇಕು, ಅದಕ್ಕೋಸ್ಕರ ಕೀರೆಗೆಡ್ಡೆನ ತೆಗಿತಾ ಇರೋವಂಥದ್ದು. ಹಾಗೆ ನಮ್ಮಮ್ಮ ಹಿಂದೆಗಡೆ ಸ್ವಲ್ಪ ಆ ಸೊಪ್ಪೆಲ್ಲ ಹಾಕ್ಕೊಂಡಿದ್ರು, ಇದು.
ಪುದೀನ ಮತ್ತು ಕೊತ್ತಂಬರಿ, ಪಾಲಕ್ ಇದನ್ನೆಲ್ಲ ಸ್ವಲ್ಪ ಕೀರೆ ಮಡಿಯಿಂದ ಆ ಕಡೆಗಾದಂಗೆ ಸ್ವಲ್ಪ ಬಿತ್ತನೆ ಮಾಡ್ಕೊಂಡಿದ್ರು. ಸೊ ಇವಾಗ ಅದನ್ನೆಲ್ಲ ತೆಗಿಬೇಕು, ಅದೊಂದು ಸ್ವಲ್ಪ ಬೇಜಾರು. ಮತ್ತು ತೋಟದ ಹತ್ರ ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು ನಾವು. ಏನಂತಂದರೆ ಇದೆಲ್ಲ ಸ್ವಲ್ಪ ಬಿಸಿಲಲ್ಲಿ ಇರಬೇಕಂತೆ ಚೆನ್ನಾಗಿ ಬೆಳೆಯೋದಕ್ಕೆ, ಅದಕ್ಕೋಸ್ಕರ ತೆಗಿತಾ ಇರೋಂಥದ್ದು. ಇನ್ನು ಶೀಟ್ ಹಾಕಿದ್ರೆ ಅದೆಲ್ಲ ಚೆನ್ನಾಗಿ ಬೆಳೆಯಲ್ವಲ್ಲ, ಅದಕ್ಕೋಸ್ಕರ ಇಲ್ಲಿ ನೋಡ್ತಾ ಇರ್ಬೋದು. ಅದು ಗೊಬ್ಬರದ ಸಮೇತ ಏನಿದೆ ಹಂಗಂಗೇನೆ ಎತ್ತಿಟ್ಕೊತಾ ಇದ್ದೀವಿ. ಏಕೆ ಅಂತಂದರೆ ಗೊಬ್ಬರನೂ ವೇಸ್ಟ್ ಆಗಬಾರ್ದಲ್ವ, ಜಾಸ್ತಿ ಗೊಬ್ಬರ ಎಲ್ಲ ಹಾಕಿ ಕೀರೆ ಮಡಿನ ನಮ್ಮಮ್ಮ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರು. ಅದಕ್ಕೆ ಇವಾಗ ಅದೇ ಥರ ತೋಟದ ಹತ್ರನೂ ಆಗಲಿ ಅಂಥೇಳಿ ಸೊ ಗೊಬ್ಬರದ ಸಮೇತನೇ ಕೀರೆ ಮಡಿನ ತೆಗ್ದು ತೆಗೆದು ಗೆಡ್ಡೆನ ಇಟ್ಕೊತಾ ಇರೋದು.
ಸೊಪ್ಪು ಅಗ್ದು ಬಿಡ್ತಾವ್ರ ಇವರು.
ಸೊಪ್ಪು ಬೇಕಾ ನಿನ್ಗೆ? ಇಲ್ಲ ಐತೆ ಕಸು ಇಲ್ಲಿ.
ಏ ಪಾಪು, ಏ ಇಲ್ಲಿ ಸೊಪ್ಪು ಅಲ್ಲಿ ತೋಟದ ಹತ್ರ ಎಲ್ಲ ಜಾಗ ಮಾಡಿದ್ದೀವಲ್ಲ ನಾವು, ಅಲ್ಲಿ ಹಾಕ್ತೀವಿ.
ಅದೇ ಅಲ್ಲಿ ಅದನ್ನ ನಗು ಮೆಲ್ಗೆ.
ಯಾಕ್ ಬೇಕು ನಿನ್ಗೆ? ಇಲ್ಲಿ ನೋಡಿ, ಯಾಕ್ ಬೇಕು ಸೊಪ್ಪು? ನಿಂಗೆ ಇಷ್ಟನ ಜಾಸ್ತಿ? ಹ್ಮ್ ಅಲ್ಲಿ ಹಾಕಣ, ತೋಟದ ಹತ್ರ, ತೋಟದ ಹತ್ರ ಹಾಕಣ, ಅಳ್ಬಾರ್ದು. ಇಲ್ಲಿ ಪಾಪು, ಇದ್ ನೀಟಾಗಿದ್ನ ಇಲ್ಲೆಲ್ಲ ಇವಾಗ ನಾವು ಸಿಮೆಂಟ್ ಹಾಕ್ಸ್ಬಿಡ್ತೀವಲ್ವಾ, ಅವಾಗ ಸೊಪ್ಪೆಲ್ಲ ಹಾಳಾಗ್ಬಿಡುತ್ತೆ.
ಎಲ್ಲ
ಅದಕ್ಕೆ ಇವಾಗ್ಲೇನೆ ತೋಟದ ಹತ್ರ ಹಾಕೋಬಿಡೋಣ ಸೊಪ್ಪನ್ನ, ಚೆನ್ನಾಗಿ ಬೆಳ್ಕೊಳ್ಳುತ್ತೆ ತೋಟದ ಹತ್ರ. ಏಯ್ ಸೊಂಬು ತಾತ ಅಲ್ಲಿ ಜಾಗ ಮಾಡಿಲ್ವಾ, ಅಲ್ಲಿ ಹಾಕೋಣ ಬಿಡು, ಅಳ್ತಾರ. ಇವಾಗ ಹೋಗ್ತೀವಲ್ಲ, ತೋರಿಸ್ತೀನಿ ಬಾ ನಿಂಗೆ ಅಲ್ಲಿ ನೆಡೋದ್ನ.
ನಿನ್ ಸೊಪ್ಪಿಲ್ಲ,
ಏಯ್ ಸುಮ್ಮನೆ ಸುಮ್ಮನೆ ನೀನು ಹಳ್ಳಿ ಅಂತ ಹೇಳ್ತಾರದ ಆಂಟಿ.
ಏ ಇಲ್ಲ ಕಣ್, ಸುಮ್ಮನೆ ಮಗ್ನೆ.
ನರ ಎಲ್ಲ ಕಾಣಿಸ್ತಾವಲ್ಲ ಹೇಳ್ತಾ ಇರೋದ್ಕೆ ಜಸ್ಮಿನ್ ನೋಡು, ನಿನ್ ಕತ್ತತ್ರ ನರ ಎಲ್ಲ ಕಾ ನರ ನರ ಎಲ್ಲ ಕಾಣಿಸ್ತಾವೆ.
ನಿನ್ ಸೊಪ್ಪಿಲ್ಲ.
ಆ ಕರಿತೆ ನೋಡು. ಏ ಅಲ್ಲಿ ತೋಟದ್ರ ಇವಾಗ ಹಾಕ್ತಿವಲ್ಲ, ನಿಂಗೆ ಗೊತ್ತಾಗುತ್ತೆ, ಸುಮ್ಮನಿರು, ಅಳ್ಬೇಡ ಆಯ್ತಾ.
ಸೊ ಗೈಸ್, ಜಶು ಇಷ್ಟೊಂದು ಅಳ್ತಾಳೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ ಸೊಪ್ಪಿಗೋಸ್ಕರ. ಅವಳಿಗೆ ಕೀರೆ ಸೊಪ್ಪು ಅಂದರೆ ತುಂಬ ಇಷ್ಟ, ಆದರೆ ಇಷ್ಟೊಂದು ಅಳ್ತಾಳೆ ಅಂತ ಅಂದ್ಕೊಂಡಿರಲಿಲ್ಲ. ಅವಳಿಗೆ ಹೇಳ್ತಾ ಇದ್ದೀವಿ ನಾವು, ತೋಟದ ಹತ್ರ ಇದನ್ನು ಮತ್ತೆ ನಾಟಿ ಮಾಡ್ತೀವಿ, ಸೊಪ್ಪನ್ನ ತಗೊಂಡು ಹೋಗ್ಬಿಟ್ಟು, ಅಳ್ಬೇಡಪ್ಪ ಅಲ್ಲಿ ಸಿಗುತ್ತೆ ಕಿತ್ಕೊಬರೋಣ ಅಂತ. ಆದರೂ ಅವಳು ಅರ್ಥನೇ ಮಾಡ್ಕೋತಾ ಇರಲಿಲ್ಲ. ಸೊಪ್ಪಿಲ್ಲ ಅನ್ನೋದೇ ಅವಳಿಗೆ ಬೇಜಾರು ಜಾಸ್ತಿ ಆಗ್ತಾಯಿತ್ತು, ಅದಕ್ಕೆ ಅಷ್ಟೊಂದು ಅಳ್ತಾ ಇದ್ಲು ಅವಳು. ಇವಾಗ ಮನೆ ಹಿಂದೆ ಇತ್ತಲ್ಲ ಸೊಪ್ಪು, ಅದನ್ನೆಲ್ಲ ತೊಗೊಂಡು ಬಂದು ಇವಾಗ ಇಲ್ಲಿ ಹಾಕಬೇಕು. ಅಂದರೆ ಏನಂತ ಅಂದರೆ ಸೇಮ್ ಅದು ಇವಾಗ ಬೇರ್ ಸಮೇತ ಏನಿದೆ ಹಂಗಂಗೆನೆ ನೆಡೋ ಥರ ನೆಡ್ತೀವಿ. ಅದಕ್ಕೆ ಇಲ್ಲೊಂದು ಸ್ವಲ್ಪ ಭೂಮಿನ ಮೆತ್ತಗೆ ಮಾಡ್ಕೋತಾ ಇದ್ದಾರೆ, ನೀರೆಲ್ಲ ಹಾಕಿ ಸ್ವಲ್ಪ ಬಗಡ ಥರ ಆದ್ರೇನೆ ಅದನ್ನು ನೆಡೋಕ್ಕಾಗೋದು, ಸಾಫ್ಟಾಗಿ ನೀಟಾಗಿ ಬೇರ್ನ ಒಳಗಡೆ ಇಳ್ಸೋಕ್ಕಾಗೋದು. ಅದಕ್ಕೋಸ್ಕರ ಇವಾಗ ಮತ್ತೆ ಎಲ್ಲನೂ ಸಮ ಮಾಡ್ಕೊತಾ ಇದ್ದಾರೆ. ಮತ್ತು ಬೆಳಿಗ್ಗೆ ಕರೆಕ್ಟಾಗಿ ಗೊತ್ತಾಗಲ್ಲ ಅಲ್ವಾ, ನೀರಿತ್ತು ಸಮ ಆಗಿದೆಯಾ ಇಲ್ವಾ ಅಂತ. ಹಾಗೆಯೇ ಒಂದೊಂದು ಕಡೆ ಹಗ್ಗು ಬರ ಇತ್ತು. ಅದಕ್ಕೋಸ್ಕರ ಇವಾಗ ಕರೆಕ್ಟಾಗಿ ಒಂದು ಲೆವೆಲ್ ಆಗಿ ಮಾಡಿಕೊಂಡು ಅದಾದಮೇಲೆ ಮಡಿ ರೆಡಿ ಮಾಡ್ಕೋಬೇಕು, ಕೀರೆ ಮಡಿನ. ಸೊ ಮನೆ ಹಿಂದೆ ಸೀಟ್ ಹಾಕೋದಕ್ಕೋಸ್ಕರ ನಾವು ಇಷ್ಟೆಲ್ಲ ಸರ್ಕಸ್ ಮಾಡ್ತಾ ಇದ್ದೀವಿ. ಇಲ್ಲ ಅಂತಂದಿದ್ರೆ ಇಷ್ಟೆಲ್ಲ ಸರ್ಕಸ್ ಮಾಡೋ ಅವಶ್ಯಕತೆಯೇ ಇರಲಿಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ನಮ್ಮ ಕೆಲಸಕ್ಕೆ ಅಲ್ಲಿ ಶೀಟ್ ಹಾಕ್ಸ್ಲೇಬೇಕು ಮನೆ ಹಿಂದೆಗಡೆ. ಹಾಗೆ ಶೀಟೆಲ್ಲ ಹಾಕ್ಸಿದ್ಮೇಲೆ ಒಲೆ ಕೂಡ ಹಾಕ್ಸ್ಬೇಕು. ಅದಕ್ಕೋಸ್ಕರ ಇದೆಲ್ಲ ಸರ್ಕಸ್ ಮಾಡ್ತಾ ಇರೋವಂಥದ್ದು ನಾವುಗಳು. ಸೊ ಸೀ ಸೀಟೆಲ್ಲ ಹಾಕೋಷ್ಟ್ರಲ್ಲಿ ಇನ್ನೂ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ಆದಷ್ಟು ಬೇಗ ಮನೆ ಹಿಂದೆಗಡೆ ಶೀಟೆಲ್ಲ ಹಾಕ್ಸ್ಕೋಬೇಕು. ಅದಕ್ಕೆ ಮುಂಚೆ ಇದನ್ನೆಲ್ಲ ರೆಡಿ ಮಾಡ್ಕೊಬಿಡೋಣ, ಮತ್ತು ಅವಾಗ ಅರ್ಜೆಂಟ್ ಮಾಡೋದಕ್ಕಾಗಲ್ಲ ಶೀಟ್ ಹಾಕೋರು ಬಂದಾಗ ಅಂತ ಹೇಳಿ ಇದನ್ನೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ಇವಾಗ ಮಡಿಗೆ ಹಾಕ್ತಾ ಇರೋದು ಗೊಬ್ಬರ. ಫಸ್ಟು ಕೀರೆ ಮಡಿ ಮಾಡೋಕ್ಕೆ ಮುಂಚೆ ನೆಲೆ ಎಲ್ಲ ನೀಟಾಗಿ ಸ್ಮೂತ್ ಮಾಡಿಕೊಂಡು ಅದಾದಮೇಲೆ ಗೊಬ್ಬರನ ಹಾಕ್ತಾ ಇರೋವಂಥದ್ದು. ಹಾಗೆಯೇ ಆ ಗೊಬ್ಬರ ಕಾಣದೇ ಇರೋ ಥರ ಇವಾಗ ಒಂದು ಕೋಲಲ್ಲಿ ಮುಚ್ಕೊತಾ ಇದ್ದಾರೆ ಅದೆಲ್ಲ. ಯಾಕೆ ಅಂತಂದರೆ ಇವಾಗ ಅವರು ಬೆರಳಲ್ಲಿ ಹಾಕಿ ನೆಡೋ ಅಂಥದ್ದಲ್ವ, ಅಂದರೆ ಒಳಗಡೆಗೆ ಬೇರು ಕುತ್ಕೋಬೇಕು, ಅದ್ರ ಜೊತೆ ಗೊಬ್ಬರನೂ ಹೋಗಲಿ ಅಂತ ಈ ಥರ ಮಾಡ್ಕೊತಾ ಇರೋದು. ಯಾಕೆ ಅಂತಂದರೆ ಇವಾಗ ಬೀಜ ಹಾಕಿದಿದ್ರೆ ಸರಿ ಹೋಗಿರೋದು ನಾವು ಫಸ್ಟ್ ಸ್ಟಾರ್ಟಿಂಗಲ್ಲೇ ಕೀರೆ ಮಡಿ ಮಾಡೋಕ್ಕೆ ರೆಡಿ ಮಾಡಬೇಕಾದ್ರೆ. ಇವಾಗ ಬೀಜ ಹಾಕ್ತಾಯಿಲ್ಲ. ಸೊ ನಾವೇನು ಮಾಡ್ತಾಯಿದ್ದೀವಿ ಅಂತಂದರೆ ಇರೋ ಕೀರೆ ಮಡಿನೇ ತೆಗೆದು ನೆಡ್ತಾ ಇರೋದ್ರಿಂದ ನಾವು ತುಂಬ ಅಂದರೆ ತುಂಬ ಕೇರ್ ಮಾಡಬೇಕು ಕೀರೆ ಮಡಿನ. ಅದಕ್ಕೋಸ್ಕರ ಈ ಥರ ಗೊಬ್ಬರ ಎಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕಿ ಕೀರೆ ಮಡಿ ಮಾಡ್ಕೊತಾ ಇರೋದು. ನೀವು ಇಲ್ಲಿ ನೋಡ್ತಾ ಇರ್ಬೋದು ಕೀರೆ ಮಡಿ ಯಾವ ರೀತಿ ಮಾಡ್ತಾಯಿದ್ದೀವಿ ಅಂತ. ಸೊ ಅಲ್ಲಿಂದ ಏನು ಕೀ ಕೀರೆ ಸೊಪ್ಪೆಲ್ಲ ಕಿತ್ಕೊಂಡು ಬಂದಿದ್ವಿ, ಅದನ್ನೆಲ್ಲ ಇವಾಗ ಸೊ ಇವಾಗ ನೆಡ್ತಾ ಇರೋವಂಥದ್ದು. ಇವಾಗ ನೋಡಿ ಬೆರಳಲ್ಲಿ ಹಾಕಿ ಈ ಥರ ಕೆಳಗಡೆ ಭೂಮಿಗೆ ಅದುಮ್ತಾ ಇದ್ದಾರೆ. ಆವಾಗಲೇ ಅದು ಬೇರು ಗಟ್ಟಿಯಾಗಿ ಕುತ್ಕೊಳ್ಳೋದು ಅಂತ ಈ ಥರ ಐಡಿಯಾ ಮಾಡಿ ಮಾಡ್ತಾ ಇದ್ದೀವಿ. ಸುಮಾರು ಜನ ಹೇಳಿದ್ರು ಬರುತ್ತೆ ಹಾಕಿ, ನಾವು ಒಂದೊಂದ್ಸಲ ಮಾಡಿದ್ದೀವಿ ಈ ಥರ ಅಂತ. ಅದಕ್ಕೆ ಸರಿ ನಾವು ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಇದೊಂದು ಚೆನ್ನಾಗಿ ಬಂದರೆ ನಮಗೆ ಕೀರೆ ಮಡಿ ಸೊ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಯಾಕೆಂತಂದರೆ ನಾವು ಡೈಲಿ ಬೆಳಿಗ್ಗೆ ಎದ್ದರೆ ಹಳ್ಳಿ ಸೈಡು ಆ ಉಪ್ಸಾರೆ ಜಾಸ್ತಿ ಮಾಡೋವಂಥದ್ದು ಸೊಪ್ಪಲ್ಲಿ. ಅದಕ್ಕೋಸ್ಕರ ಈ ಕೀರೆ ಮಡಿನ ಇಷ್ಟು ಕಷ್ಟಪಟ್ಟು ರೆಡಿ ಮಾಡ್ತಾಯಿದ್ದೀವಿ. ನಮ್ಮ ಅಪ್ಪಾಜಿ ಮತ್ತು ನನ್ನ ಮಗಳು ನಮಗೆಲ್ಲ ಕೀರೆ ಸೊಪ್ಪೆ ತುಂಬ ಇಷ್ಟ. ಹಾಗೆಯೇ ಜಾಸ್ತಿ ಕೀರೆ ಸೊಪ್ಪು ಉಪ್ಸಾರೇನೆ ಮಾಡುವಂಥದ್ದು. ಡೈಲಿ ನಮಗೆ ಕೀರೆ ಸೊಪ್ಪು ಹಾಕಿ ಉಪ್ಸಾರು ತಿಂದರೂ ಕೂಡ ಬೇಜಾರಾಗೋದಿಲ್ಲ. ಅದಕ್ಕೋಸ್ಕರ ಇದನ್ನು ಇಷ್ಟೊಂದು ಕಷ್ಟಪಟ್ಟು ರೆಡಿ ಮಾಡ್ತಾ ಇರೋಂಥದ್ದು ಕೀರೆ ಮಡಿನ. ಇಲ್ಲಿ ನೋಡ್ಬೋದು ನೀವು ಎಷ್ಟು ನೀಟಾಗಿ ಅದನ್ನು ಬಿತ್ತನೆ ಮಾಡ್ತಾ ಇದ್ದೀವಿ ಅಂತ. ಸೊ ಬಿತ್ತನೆ ಅಂತಲೇ ಹೇಳ್ತೀನಿ, ಬೀಜ ಬಿತ್ತನೆ ಮಾಡ್ತಾ ಇಲ್ಲ, ಆದರೆ ಅದನ್ನು ನೀಟಾಗಿ ಅದುಂಬೇಕಲ್ವ, ಅದಕ್ಕೋಸ್ಕರ ಈ ಥರ ಹೇಳ್ತಾ ಇರೋಂಥದ್ದು. ಸೊ ಇವಾಗ ಒಂದಷ್ಟು ಅಗಲ ಎಲ್ಲ ಹಾಕಾಯಿತು. ಇದನ್ನು ಪೂರ್ತಿಯಾಗಿ ಹಾಕಿ ಮತ್ತೆ ಇದ್ರ ಪಕ್ಕ ಕೂಡ ಹಾಕ್ಬೇಕಿನ್ನೂ. ಸೊ ಎರಡು ಮಡಿ ಪೂರ್ತಿ ಇದೆಯಲ್ಲ, ಆ ಕಡೆ ಈ ಕಡೆ ಎರಡೂ ಮಡಿಗೆ ಹಾಕಬೇಕು. ಇವಾಗ ಆ ಕಡೆದೆಲ್ಲ ಪೂರ್ತಿಯಾಗಿ ರೆಡಿ ಆಯಿತು. ಈ ಕಡೆ ಮಡಿ ಮಾಡೋದಕ್ಕೆ ಇವಾಗೆಲ್ಲ ರೆಡಿ ಮಾಡಿಕೊಂಡು ಗೊಬ್ಬರ ಹಾಕ್ತಾ ಇದ್ದಾರೆ. ಸೊ ಗೈಸ್, ಇದಿಷ್ಟು ನನ್ನ ಇವತ್ತಿನ ಲಾಗ್ ಆಗಿತ್ತು, ಕೀರೆ ಮಡಿನ ನಾವು ಯಾವ ರೀತಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ ಅಂತ. ಯಾರಿಗೆಲ್ಲ ನನ್ನ ಚಾನಲ್ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thank you to all.